ಹರಿ ಓಂ. ದಾಸಶ್ರೇಷ್ಠ ಪುರಂದರದಾಸರ ಪುಣ್ಯತಿಥಿಯ ಪ್ರಯುಕ್ತ ಅವರನ್ನು ಸ್ಮರಿಸಿಕೊಳ್ಳುವುದಕ್ಕೋಸ್ಕರ ನಾನಿವತ್ತು ಅವರ ಒಂದು ಕೃತಿಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಕೇಳಿ ಆನಂದಿಸಿ.
ಕಲಿಯುಗದೋಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು. ಕಲಿಯುಗದೋಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು. ಕಲಿಯುಗದೋಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು. ಜಪವನಾನರಿಯೇನು, ತಪವನಾನರಿಯೇನು, ಜಪವನಾನರಿಯೇನು, ಜಪವನಾನರಿಯೇನು, ತಪವನಾನರಿಯೇನು, ಉಪವಾಸ ವೃತಗಳ ನಾನರಿಯೇ. ಅಪಾರ ಮಹಿಮ ಶ್ರೀ ಪುರಂದರ ವಿಠಲ, ಅಪಾರ ಮಹಿಮ ಶ್ರೀ ಅಪಾರ ಮಹಿಮ ಶ್ರೀ ಪುರಂದರ ವಿಠಲನ ಉಪಾಯದಿಂದಲಿ ನೆನೆ ಮನವೇ, ಉಪಾಯದಿಂದಲಿ, ಉಪಾಯದಿಂದಲಿ, ಉಪಾಯದಿಂದಲಿ ನೆನೆ ಮನವೇ. ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು, ಕುಲಕೋಟಿಗಳು ಧರಿಸುವವು, ಕುಲಕೋಟಿಗಳು ಧರಿಸುವವು.
ಧನ್ಯವಾದ.